ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಸ್ಕೂಲ್ ಆಮೇಲೆ ಕಾಲೇಜಿಂದ ಸರ್ಪ್ರೈಸ್ ಟೆಸ್ಟ್ಸಿಗೆ ಇಷ್ಟು ನಿದ್ದೆ ಕೆಟ್ಟಿಲ್ಲ. ಬಟ್ ನಮ್ಮಪ್ಪ ನಿನ್ನೆ ಸಾಯಂಕಾಲ ಇನ್ನೇನು ಆಫೀಸಿಂದ ಬಂದು ಅಡ್ಗೆ ಊಟ ಮುಗಿಸಿ ಕೆಲಸ ಮುಗಿಸಿ ಮಲ್ಕೋಬೇಕಾಗ ಫೋನ್ ಮಾಡಿದ್ದೆ. ಒಂದು ಕೆಲಸ ಹೇಳ್ತೀನಿ, ನಾಳೆ ಇದನ್ನ ಹೇಳಬೇಕು ಅಂತ ಆಜ್ಞೆ ಮಾಡಿದ್ರು. ನಿದ್ದೆ ಹೋಯಿತು. ಸೊ ನಿನ್ನೆ ಏನು ಸ್ವಲ್ಪ ನಿದ್ದೆ ಕಡಿಮೆ ಆಗ್ಯದ, ಏನಾರ ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ರೆಸ್ಪಾನ್ಸಿಬಲ್ ಯಾರು ಗೊತ್ತು ನಿಮ್ಗೆ. ಶಾಸ್ತ್ರಕಾರರು, ಪುರಾಣಕಾರರು ಪುರಾಣದಿಂದ ಏನು ತತ್ವ ಅದ ಅವ್ರು ತಿಳಿಸಿ ಹೇಳ್ತಾರೆ. ಸೊ ಆ ಕೆಲಸ ನಮ್ಮಪ್ಪ ಆಮೇಲೆ ನಮ್ಮಮ್ಮ ಮಾಡ್ತಾರೆ. ನಾನು ನನ್ನ ಜೀವನದ ಅನುಭವ ಹೇಳಬೇಕಂತ ಪ್ರಯತ್ನಿಸ್ತೀನಿ. ಅಕ್ಟೋಬರ್ ನವೆಂಬರಿಂದ ಯಾವಾಗಿಂದ ಪ್ರಾಣ ಪ್ರತಿಷ್ಠಾ ಅದು ಡೇಟ್ ಅನೌನ್ಸ್ ಮಾಡ್ಯಾರ, ಅವಾಗಿಂದ ಬರೀ ನಾವು ರಾಮನ ಬಗ್ಗೆನೇ ಓದ್ಲಿಕತ್ತಿದ್ವಿ, ಕೇಳಲಿಕತ್ತಿದ್ವಿ. ಮನೆಯೊಳಗೆ ಡಿಸ್ಕಷನ್ಸ್ ಅದೇ ನಡೆದಿತ್ತು. ಇನ್ನೇನು 15 ದಿವ್ಸಕ್ಕೆ ಪ್ರಾಣ ಪ್ರತಿಷ್ಠಾ ಸ್ಟಾರ್ಟ್ ಆಗಬೇಕು. ತತ್ವದರ್ಶಿ ಎಲ್ಲ ರಾಮಾಯಣದ ಕಾಂಡದ್ದು ಅಧ್ಯಯನ ಮಾಡಿದ್ದ. ಒಂದು ಪ್ರತಿ ದಿವಸ ಒಂದೊಂದು ಕಾಂಡದ್ದು ಒಂದೊಂದು ಇದು ಸಿಗ್ನಿಫಿಕೆನ್ಸ್ ಏನು, ಅದರದ್ದು ಏನು, ಅದರಿಂದ ಏನು ಕಲಿಬೋದು ನಾವು, ಏನು ನಾವು ಇಂಬೈಬ್ ಮಾಡ್ಬೋದು, ಅದು ರಾಮಚಂದ್ರದ ಜೀವನದ್ದು ದಿನ ಪ್ರಾಣ ಪ್ರತಿಷ್ಠಾ ದಿವಸದ ತನಕ ಶೇರ್ ಮಾಡಿದ್ದ. ಸೊ ಡಿಸ್ಕಷನ್ ಬರೀ ರಾಮ, ರಾಮಚಂದ್ರ ಅವನದು ಜೀವನ, ಅವನದು ಏನು ನಮ್ಗೆ ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಹೇಳಿದರು. ಬಟ್ ಸೀತಾನ್ ಬಗ್ಗೆ ಡಿಸ್ಕಷನ್ ನಾವು ಮಾಡಿದ್ದಿಲ್ಲ. ನಾವು ಎಷ್ಟು ದಿವಸ ಸಡನ್ನಾಗಿ ನಿನ್ನೆ ರಾತ್ರಿ ಹೇಳಿದ ತಕ್ಷಣ ಏನು ಹೇಳಬೇಕು ಅಂತ ಮಧ್ಯಾಹ್ನ, ಇವತ್ತು ಮಧ್ಯಾಹ್ನ ತನಕ ತೋಚ್ಲಿಲ್ಲ. ಆಮೇಲೆ ಅಂದ್ಕೊಂಡು ಏನದ ನಮ್ಮ ಜೀವನದಾಗ ನನಗೆ ಯಾವ್ದು ಪ್ರೇರಣಾ ಸಿಕ್ಕ್ಯದ ನಮ್ಗೆ. ಅವಾಗೊಂದು 3 ಘಟನೆ ಸೀತಾನ್ ಜೀವನದಿಂದ ಪ್ರೇರಣಾ ಅಂಥೇಳಿ ನಾನು ಹೇಳಬೇಕಂತ ಬಯಸ್ತೀನಿ. ಸೀತಾ ಸಣ್ಣಕ್ಕಿ ಇದ್ದಾಗ ಶಿವಧನುಷ ಏನಿತ್ತು, ಆಕೆ ಒಬ್ಬಕಿನೇ ಎತ್ತಿದ್ಲದು. ಸೊ ಆಕಿನ ಸ್ವಯಂವರದ ಟೈಮಿಗೆ ಅದೊಂದು ರಿಕ್ವೈರ್ಮೆಂಟ್ ಇತ್ತು, ಯಾರ ಶಿವಧನುಷ್ ಎತ್ತುತ್ತಾರ ಅವರೇ ಅವ್ರ ಜೊತೆಗೆ ನಾನು ಮದ್ವೆ ಮಾಡ್ಕೋತೀನಿ ಅಂತ. ಸೊ ಇದ್ರದ್ದು ಏನು ಸಿಗ್ನಿಫಿಕೆನ್ಸ್ ಅಂದ್ರೆ, ಹೆಣ್ಣು ಮಗಳು ಆ ಯುಗ ಇರಲಿ ಈ ಯುಗ ಇರಲಿ ಯಾವತ್ತೂ ಇನ್ನೊಬ್ಬರ ಡಿಸಿಷನ್ ಇಂದ ಮಾಡ್ಬೇಕಂತಿದ್ದಿದ್ದಿಲ್ಲ. ಆಕಿ ತಾನೇ ಎಷ್ಟು ಸ್ಟ್ರಾಂಗ್ ಇದ್ಲು, ಆಕಿಂದೇ ಎಷ್ಟು ಶಕ್ತಿ ಇತ್ತು, ಆಕಿನ ತಂದು ಒಂದು ಸ್ವಂತ ಏನು ಕೆಪಾಸಿಟಿ ಅವ್ರ ಕೇಪಬಿಲಿಟಿ ಇತ್ತು, ಅದ್ರ ತಕ್ಕ ಯಾರು ಇರ್ತಾರೆ ಅವ್ರ ಜೊತೆಗೆ ನಾನು ಮದ್ವೆ ಮಾಡ್ಕೋತೀನಿ ಅಂತ ಆಕಿ ಬಯಸಿದ್ಲು. ಅದೇ ಸೀತಾ ಸ್ವಯಂವರಿಂದ ಒಂದು ಏನಂತಾರೆ ಸಿಗ್ನಿಫಿಕೆನ್ಸು ಅಥವಾ ಲರ್ನಿಂಗ್ ಅಂಥೇಳಿ ನಾನು ತಗೊಂಡೆ. ನಿನ್ನೆ ಇವ್ರು ಹೇಳಿದ ತಕ್ಷಣ ಇವತ್ತು ಬೆಳಗ್ಗೆ ಡಿಸ್ಕಷನ್ ಮಾಡ್ಲಿಕ್ಕತ್ತಿದ್ವಿ ನಾವು ಕಾರ್ ಒಳಗೆ ಬರೋಕಾಕ. ಸೊ ಒಂದು ಮಾತು ನಮ್ಮ ತಂದೆಯವ್ರು ಹೇಳಿದ್ರು, ಸೀತಾಂದ ಜೀವನ ಏನದ ಅದು ರಾಮಚಂದ್ರದಿಂದ ಆಕಿಂದ ಒಂದು ಎಕ್ಸಿಸ್ಟೆನ್ಸ್ ಅದ ಅಂಥೇಳಿ. ನಂಗೆ ಒಂದು ಮಾತಿದಾಯಿತು ಯಾವಾಗ ಈ ಘಟನೆ ನನಗೆ ನೆನಪು ಬಂತು. ಹೌದು, ಸೀತಾದೇವಿ ದೇವ್ರಂತ ಹೇಳಿ ನಾವು ಅಂದ್ಕೊಂಡಾಗ ಲಕ್ಷ್ಮೀದೇವಿ ಏನು, ಲಕ್ಷ್ಮೀದೇವಿಯಿಂದ ಹಿಡ್ಕೊಂಡು ಎಲ್ಲ ಕೆಳಗಿನ ತನಕ ಎಲ್ಲ ಸ್ಪೀಶೀಸ್ ಇದಕ್ಕೂ ಎಕ್ಸಿಸ್ಟೆನ್ಸಿಗೆ ದೇವರೇ ಕಾರಣ. ಬಟ್ ಈ ಅವತಾರ ಒಳಗೆ ಅವ್ರು ಏನು ತೋರಿಸ್ಲಿಕ್ಕತ್ತಾರ, ಸೀತಾದು ಅಷ್ಟೇ ಶಕ್ತಿ ಇತ್ತು, ಕೆಪಾಸಿಟಿ ಇತ್ತು. ಆಕಿ ತನ್ನ ಈಕ್ವಲ್ ಯಾರು ಇರ್ಬೋದು, ಈಕ್ವಲ್ ಅಂದ್ರೆ ಅಫ್ಕೋರ್ಸ್ ದೇವರಿಂದ ಈಕ್ವಲ್ ಇಲ್ಲ, ಬಟ್ ಅಷ್ಟೇ ಶಕ್ತಿ ಇದ್ದವರು, ಆ ಕೇಪಬಿಲಿಟಿ ಇದ್ದವ್ರ ಜೊತೆಗೆ ಮದ್ವೆ ಮಾಡ್ಕೋತೀನಿ ಅಂತೇಳಿ. ಸೊ ಅವ್ರ ತಂದೆ ತಾಯಿ ಇರಲಿ, ಅವ್ರ ಫ್ಯಾಮಿಲಿ ಇರಲಿ, ಸೀತಾ ಸ್ವಂತ ತಂದು ಒಂದು ಆಕಿಗೆ ಒಂದು ಚಾಯ್ಸ್ ಇತ್ತು, ಒಂದು ಆಯ್ಕೆ ಇತ್ತು. ಹೌದು, ನನ್ನ ಯಾರು ನೋಡ್ಕೊಳ್ಳೋ ಶಕ್ತಿ, ಯಾರು ಕೇಪಬಿಲಿಟಿ ಅದ ಅವ್ರ ಜೊತೆಗೆ ನಾನು ಮದ್ವೆ ಮಾಡ್ಕೋತೀನಿ ಅಂತ. ಅದು ಒಂದು ಘಟನೆ. ಇನ್ನೊಂದು ಎರಡನೇ ಘಟನೆ ನಮ್ಮಮ್ಮ ವನವಾಸದ ಬಗ್ಗೆ ಹೇಳಿದ್ರು. ಸೊ ಒಂದು ಶ್ಲೋಕ ಕೇಳಿದ್ದೆ, ಅದು ನಮ್ಮ ತಂದೆಯವ್ರು ಹೇಳ್ತಾರೆ ಪ್ರವಚನ ಟೈಮಿಗೆ. ಅದ್ರದ್ದು ಸಿಗ್ನಿಫಿಕೆನ್ಸ್ ಏನಂದ್ರೆ, ರಾಮಾಯಣ ಒಳಗೆ ಯಾವಾಗ ಈ ಮೂರು ಕೈ ಕೈ ತನ್ನ ಮೂರು ಶಪಥ ಹೇಳಿದ್ಲು, ಹಿಂಗೆ ಮಾಡಬೇಕು ಅಂತೇಳಿ, ನಂಗೆ ಈ ವರ ಕೊಡಬೇಕು ಅಂಥೇಳಿ, ಅದ್ರೊಳಗೆ ರಾಮ ವನವಾಸಕ್ಕೆ ಹೋಗಬೇಕು, ಭರತ ರಾಜ್ಯ ಮಾಡಬೇಕು ಅಂತ ಹೇಳಿದಾಗ ರಾಮ ಬಂದು ಹೇಳ್ದ ಸೀತಾದೇವಿಗ ಆಮೇಲೆ ಕೌಶಲ್ಯಾಗ, ನಾನು ನಿನ್ನ ವನವಾಸಕ್ಕೆ ಹೋಗ್ತೀನಿ ಅಂಥೇಳಿ. ಅವಾಗ ವಸಿಷ್ಠರು ಹೇಳ್ತಾರೆ, ನೀನು ವನವಾಸಕ್ಕೆ ಹೋಗು, ನಿಂದ ವರ ನೀನು ಪೂರ್ತಿ ಮಾಡಬೇಕು, ನಿಮ್ಮ ಅಪ್ಪಂದ ಇದು ಪೂರ್ತಿ ಮಾಡ್ಲಿಕ್ಕೆ ಅಂಥೇಳಿ. ಬಟ್ ಸೀತಾ ಆಲ್ರೆಡಿ ಇಷ್ಟು ಓದ್ಕೊಂಡು ಇಷ್ಟು ಕೇಪಬಲ್ ಇದ್ದಾಳ, ನಿನ್ನ ವನವಾಸದ ಟೈಮಿಗೆ ಆಕಿ ರಾಜ್ಯ ನೋಡ್ಕೊಳ್ಳೋಷ್ಟು ಆಕಿಗ ಆ ಕ್ಷಮತೆ ಅದ ಅಂಥೇಳಿ. ಸೊ ಇದಕ್ಕೆ ಕೈಕೇಯಿ ಏನು ಉತ್ತರ ಕೊಡೋಂಗಿಲ್ಲ. ಬಟ್ ಅವಾಗೂ ಸೀತಾ ಕಡೆ ಒಂದು ಚಾಯ್ಸ್ ಇತ್ತು, ನಾನು ರಾಜ್ಯನೂ ಮಾಡ್ಬೋದು ಅಥವಾ ನಾನು ನನ್ನ ಗಂಡನ ಜೊತೆಗೂ ಹೋಗ್ಬೋದು ಅಂಥೇಳಿ. ಯಾರೂ ಎಕ್ಸ್ಪ್ಲಾಯ್ಟೇಷನ್ ಮಾಡಿಲ್ಲ, ನೀನು ವನವಾಸಕ್ಕೆ ಹೋಗಬೇಕು, ನೀನು ದುಃಖ ಇದು ಮಾಡಬೇಕು ಅಂಥೇಳಿ ಇಲ್ಲ. ತ್ರೇತಾಯುಗದೊಳಗೂ ಹೆಣ್ಮಕ್ಳಿಗೆ ಅಷ್ಟು ರಿಸ್ಪೆಕ್ಟ್ ಇತ್ತು, ಅವ್ರಿಗಷ್ಟು ಯೋಗ್ಯತೆ ಇತ್ತು, ಅವ್ರಿಗಷ್ಟು ಕ್ಷಮತೆ ಇತ್ತು, ರಾಜ್ಯನೂ ನಡೆಸ್ಬೋದು ಅಥವಾ ಬೇಕಂದ್ರೆ ಗಂಡನ ಜೊತೆಗೂ ಹೋಗ್ಬೋದು ಅಂಥೇಳಿ ಆ ಚಾಯ್ಸ್, ಆ ಆಯ್ಕೆ ಇತ್ತು. ಅವು ಸೀತಾದೇವಿ ಡಿಸೈಡ್ ಮಾಡಿದ್ರು, ನಾನು ನನ್ನ ಗಂಡನ ಜೊತೆಗೆ ಹೋಗ್ತೀನಿ, ಆ ವನವಾಸ ಅವ್ರ ಜೊತೆಗೆ ನಾನು ಇದು ಮಾಡ್ತೀನಿ ಅಂಥೇಳಿ. ಬಟ್ ಹೊರಡೋಕಾಕು ಅವರಿಬ್ಬ ರಾಮ ಲಕ್ಷ್ಮಣ ನಾರದ ಬಟ್ಟೆ ಹಾಕೊಂಡ್ರು, ಬಟ್ ಸೀತಾದೇವಿಗೆ ಅದು ಹಾಕ್ಲಿಕ್ಕೆ ಬಿಡಲಿಲ್ಲ. ಆಕಿ ಏನು ರಾಣಿ ಹಂಗೆ ಆಭರಣ ಆಮೇಲೆ ಬಟ್ಟಿ ಒಳಗಿದ್ಲು, ಅದೇ ಬಟ್ಟಿ ಒಳಗೆ ವನವಾಸಕ್ಕೆ ಹೋಗಿ ವನವಾಸದೊಳಗೂ ಎಲ್ಲ ಕಡೆ ಋಷಿ ಮುನಿ ಆಶ್ರಮದೊಳಗೂ ಆಕಿಗೆ ರಾಣಿ ಹಾಗೆ ಆ ಥರ ಇದು ಮಾಡೋದು. ಸೊ ಹೆಣ್ಮಕ್ಳಿಗೆ ಏನು ರೆಸ್ಪೆಕ್ಟ್ ಇತ್ತು, ಹೆಣ್ಮಕ್ಳು ತಮ್ಮದೇನು ಅಭಿಮಾನ ಆಮೇಲೆ ಡಿಗ್ನಿಟಿ ಇಟ್ಕೊಂಡಿದ್ರು. ಈಗಿನ ಕಾಲಕ್ಕೆ ಏನು ಕಥೆ ಬರ್ತದ, ಆಕಿಗೆ ಎಕ್ಸ್ಪ್ಲಾಯ್ಟ್ ಮಾಡಿದ್ರು, ಆಕಿಗೆ ವನವಾಸಕ್ಕೆ ಕಳಿಸಿದ್ರು, ಅಗ್ನಿ ಪರೀಕ್ಷೆ ಮಾಡಿಸಿದ್ರು, ಆಕಿ ಈಗ ಮನೆ ಬಿಟ್ಟು ಹೊರಗೆ ಹಾಕಿದ್ರು, ಭೂಮಿ ಒಳಗೆ ಹೋದ್ಲು, ಅದೆಲ್ಲ. ಬಟ್ ನಮ್ಗೆ ಈ ಲೌಕಿಕ ಇದರಿಂದ ನಾವೇನು ಇನ್ಫ್ಲೂಯೆನ್ಸ್ ಆಗ್ತೀವಿ, ಬಟ್ ಪುರಾಣ ಓದಿದ್ರೆ ಪುರಾಣದೊಳಗೆ ಎವ್ರಿ ಕ್ಯಾರೆಕ್ಟರ್, ಸೀತಾದೇವಿ ಇರಲಿ, ದ್ರೌಪದಿ ಇರಲಿ, ಸತ್ಯಭಾಮ, ಪ್ರತಿಯೊಂದು ಕ್ಯಾರೆಕ್ಟರ್ ಒಳಗೆ ಹೆಣ್ಮಗಳು ಯಾವತ್ತೂ ವಿಕ್ಟಮ್ ಇಲ್ಲ, ಹೆಣ್ಮಗಳು ಯಾವತ್ತೂ ಎಕ್ಸ್ಪ್ಲಾಯ್ಟ್ ಆಗಿಲ್ಲ. ಬಟ್ ಆಕಿ ತನ್ನ ಸ್ವಂತ ಡಿಸಿಷನ್ ತೊಗೊಳಿಕ, ತನ್ನ ಸ್ವಂತ ಚಾಯ್ಸ್ ತೊಗೊಳಿಕ, ತನ್ನ ಅಭಿಮಾನಕ್ಕೆ, ತನ್ನ ಪರಿವಾರದ ಅಭಿಮಾನಕ್ಕೆ, ತನ್ನ ಹೆಂಡತಿ, ಮಕ್ಕಳು, ಗಂಡ, ಅಪ್ಪ, ಅಮ್ಮನ ಅಭಿಮಾನಕ್ಕೆ ಆಕಿ ಏನು ಡಿಸಿಷನ್ ತೊಗೋಬೇಕು, ಆ ಚಾಯ್ಸ್ ಇತ್ತು ಅವ್ರ ಹತ್ರ. ಮೂರನೇದು ಆಮೇಲೆ ಮೋಸ್ಟ್ ಇಂಪಾರ್ಟೆಂಟ್, ಅಪವಾದ ಯಾವಾಗ ಬಂತು, ಲಂಕಾ ಎಲ್ಲ ಪಟ್ಟಣ ಗೆದ್ದಿ ಬಂದರು, ಬಸರಾದ್ಲು. ಆ ಅಪವಾದ ಬಂದಾಗೂ ಆಕಿನ ಹತ್ರ ಚಾಯ್ಸ್ ಇತ್ತು, ನಾನು ನಮ್ಮ ಅಪ್ಪನ ಮನೆಗೆ ಹೋಗ್ತೀನಿ ಅಥವಾ ನಾನು ಯಾಕೆ ಹೋಗಲಿ, ನಂದೇನು ತಪ್ಪಿಲ್ಲ ಅಂತ ಹೇಳ್ಬೋದಾಗಿತ್ತು. ಬಟ್ ಅಂದ್ರೂ ಮಕ್ಕಳಿಗೆ ಬೆಳೆಸ್ಲಿಕ್ಕೆ ಏನು ಒಂದು ಸೇಫ್ ಎನ್ವೈರ್ಮೆಂಟ್ ಬೇಕು, ಅದು ತವ್ರ ಮನೆ ಇತ್ತು, ವಾಲ್ಮೀಕಿ ಆಶ್ರಮ. ರಾಮದೇವ್ರು ಬಂದು ದಿನ ಭೇಟಿ ಆಗ್ತಿದ್ರು, ದಿನ ಅವ್ರ ಯೋಗಕ್ಷೇಮ ನೋಡ್ಕೊಂಡಾರ, ಅದೆಲ್ಲ ಸರಿ. ಬಟ್ ಅಕ್ಕಿನ ಹತ್ರ ಅವಾಗೂ ಚಾಯ್ಸ್ ಇತ್ತು, ನಾನು ಇದು ಮಾಡ್ಬೋದಾ ಅದು ಮಾಡ್ಬೋದಾ ಅಂತ. ಬಟ್ ಆ ಮಕ್ಕಳಿಗೆ ಒಂದು ಎನ್ವೈರ್ಮೆಂಟ್ ಒಳಗೆ ಅವ್ರು ಎನಿವೇಸ್ ಗುರುಕುಲದಾಗ ಬೆಳಿಬೇಕು, ಅದ್ರ ಅವಾಗೂ ಅವ್ರ ಹತ್ರ ಚಾಯ್ಸ್ ಇತ್ತು. ತನ್ನ ಅಭಿಮಾನ ಕಳ್ಕೊಳ್ಳಾರ್ದೆ ಅವರು ತನ್ನ ಮಕ್ಕಳಿಗೆ ಬೆಳೆಸಿದ್ರು. ಬಟ್ ಯಾವಾಗ ನಾವು ಹೇಳ್ತೀವಿ ಸೀತಾದ ಎಕ್ಸಿಸ್ಟೆನ್ಸ್, ಸೀತಾದ ಏನದ ರಾಮನಿಂದೇ ಅದ, ಬಟ್ ರಾಮ ಆ ರಾಜ ಆಗ್ತಿದ್ದಿಲ್ಲ ಸೀತಾ ತ್ಯಾಗ ಕೊಡ್ತಿರ್ಲಿಕ್ರ. ಸೊ ಪರಸ್ಪರನು ಒಬ್ರದ್ದೊಬ್ಬರಿಂದ ಎಕ್ಸಿಸ್ಟೆನ್ಸಿಂದ ಇನ್ನೊಬ್ರಿದ್ದಾರೆ, ದೇವ್ರ ಇನ್ನೊಬ್ರು ಯಾರಿಂದೂ ಇಲ್ಲ. ಬಟ್ ನಾವು ಗಂಡ ಹೆಂಡತಿ ಅಥವಾ ನೋಡಿದ್ವಿ ಅಥವಾ ರಾಮಾಯಣ ಕತಿ ರೂಪಾಂತರವಾಗಿ ನೋಡಿದ್ರೆ ಒಂದು ಹೆಣ್ಮಗಳದು, ಒಂದು ಹೆಂಡತಿದು ಅಥವಾ ಒಂದು ಇಂಥ ಏನು ಸ್ಟ್ರಾಂಗ್ ಕ್ಯಾರೆಕ್ಟರ್ಸಿಂದ ಒಂದೇ ಒಂದು ಮೆಸೇಜ್ ಪಾಸ್ ಆನ್ ಮಾಡ್ತಾರೆ. ನಿಮ್ಗೆ ಯಾವಾಗಲೂ ನಮ್ಮ ಪುರಾಣದ್ರೊಳಗೆ ಯಾವಾಗೂ ಹೆಣ್ಮಕ್ಳು ಕಡಿಮೆ ಅಥವಾ ಹೆಣ್ಮಕ್ಳಿಗೆ ಚಾಯ್ಸ್ ಇಲ್ಲ, ಅವ್ರಿಗೆ ಎಕ್ಸ್ಪ್ಲಾಯ್ಟ್ ಮಾಡ್ತಾರಂತಿಲ್ಲ. ನಿಮಗೂ ನಿಮ್ಮ ಅಭಿಮಾನ, ನಿಮ್ಮ ಫ್ಯಾಮಿಲಿ ದೃಷ್ಟಿಯಿಂದ ನೀವು ಅವ್ರ ಯೋಗಕ್ಷೇಮ ನೋಡ್ಕೊಳ್ಳಿಕ್ಕೆ ನೀವು ಏನು ಡಿಸಿಷನ್ ತೊಗೊಂಡ್ರು ನಮ್ಮ ಶಾಸ್ತ್ರದೊಳಗೆ ಪ್ರತಿಯೊಂದಕ್ಕೂ ಒಂದು ದಾರಿ ಅದ, ಒಂದು ಸೊಲ್ಯೂಷನ್ ಅದ ಅಂಥೇಳಿ ಅಷ್ಟು ನಾನು ಅರ್ಥ ಮಾಡ್ಕೊಂಡೀನಿ. ನಮ್ಮ ಲೈಫ್ ಒಳಗೂ ಕಷ್ಟ ಸುಖ ಬಂದಾಗ ನಮ್ಮ ತಂದೆ ತಾಯಿನೂ ದ್ರೌಪದಿದಿರಲಿ ಅಥವಾ ಸೀತಾದೇವಿದಿರಲಿ, ಸತ್ಯಭಾಮ, ರುಕ್ಮಿಣಿ, ಲಕ್ಷ್ಮೀದೇವಿ, ಪ್ರತಿಯೊಂದು ಗ್ರಂಥದೊಳಗೆ ಕಥೆ ಒಳಗೆ ಏನು ಕ್ಯಾರೆಕ್ಟರ್ಸ್ ಅದರಿಂದ ನಮಗೆ ಯಾವಾಗಲೂ ಪ್ರೇರಣೆ ಆಮೇಲೆ ಇನ್ಸ್ಪಿರೇಷನ್ಸ್ ಕೊಡ್ತಿದ್ರು. ನೀವು ಯಾವಾಗಲೂ ವಿಕ್ಟಮ್ ಇಲ್ಲ, ನೀವು ಯಾವಾಗಲೂ ಅಬಲ ಇಲ್ಲ, ಅದು ಒಂದು ನೆನ್ಪಿಟ್ಕೋರಿ ಅಂತ ಒಂದೇ ಒಂದು ಇದರಿಂದ ಬೆಳೆಸಿದ್ರು. ಬಟ್ ಅದ್ರ ಜೊತೆಗೆ ಒಂದು ಸಮಾಜದ್ದು, ಒಂದು ಫ್ಯಾಮಿಲಿದು, ಮಕ್ಕಳದ್ದು ಯೋಗಕ್ಷೇಮ, ತಂದೆ ತಾಯಿ, ಫ್ಯಾಮಿಲಿ ಅದೆಲ್ಲ ಯೋಚಿಸ್ಕೊಂಡು ನೀವು ಡಿಸಿಷನ್ ತೊಗೋಬೋದು. ಡಿಸಿಷನ್ ತೊಗೊಳಿಕ್ಕೆ ನಿಮ್ಗೆ ಆ ಯೋಗ್ಯತೆ ಅದ ಅಂತ ಅಷ್ಟು ನಂದು ಒಂದು ಸಣ್ಣ ಟೇಕ್ ಅವೇ ಅಥವಾ ನಂದು ಏನು ನಾನು ಕಲ್ತೀನಿ ಇದರಿಂದ ಅಂತ ಹೇಳಿ ಹೇಳ್ಬೇಕಂತ ಪ್ರಯತ್ನಿಸಿದೆ. ನೀವು ಏನಾರ ತಪ್ಪಾಗಿದ್ರೆ.